ಹೋಟ್ಲು ಒಂದು ಜಾಗ ಒಂದಿಲ್ಲ.
ಏನಾದ್ರು ಬರ್ಲಿ, ಎದುರುಗಡೆ ಬಂದು
ಅಯ್ಯೋ ಅಯ್ಯಲ್ಲ ಸ್ವಾಮಿ ಒಡೆಯ అయిపోతారు.
ರೋಡಿಲ್ಲ.
ಎಲ್ಲ ಮ್ಯಾನೇಜರ್ ನೀವೇನ? ಮ್ಯಾನೇಜರ
ಈ ಕಡೆ ಈ ಕಡೆ
ಚೇರ್ ಚೆನ್ನಾಗಿದೆ ಸರ್.
ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ? ಹಾಂ, ಬ್ಯಾಂಕ್ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವೆಲ್ಲ ಸೇರಿ?
ಏನು? ಹಾಂ ಸರ್, ನಮ್ಮದೇನಿಲ್ಲ ಸರ್, ಹೆಡ್ ಆಫೀಸ್
ಹಾಂ, ಯಾವ ಆಫೀಸು ಏನು ನಿಮ್ಗೆ ಏನು ಮಾಡಿದ್ದಾರೆ?
ಎಮ್ ಡಿ ಮೇಡಮ್. ಅಲ್ಲ, ಅವರು ಇದು ಮಾಡ್ದಂಗೆ ಇದು ಮಾಡ್ತೀವಿ
ಮಾತಾಡಿ
ಮೇಡಮ್ ಹೇಳಿ ಹೋಗ್ಬೇಡಿ ಅಂತ ಹೇಳಿದ್ದಾರೆ.
ಇಲ್ಲ ಸರ್.
ಮಾತಾಡಿ.
ಯಾಕೆ ಬಂದಿಲ್ಲ
ಏನು ಮಾಡ್ತಿದ್ದೀರಿ ನೀವು?
ಸರ್?
ಏನು ಮಾಡ್ತಿದ್ದೀರಿ?
ನಮ್ದೇನಿಲ್ಲ ಸರ್, ಇಲ್ಲ ಸರ್, ನಮ್ದೇನಿಲ್ಲ ಸರ್, ಓಟ್ ನಮ್ದೇನಿಲ್ಲ ಸರ್.
ಸೇಲ್ಗೆ ಇಟ್ಟಿದ್ದೀರಾ? ಹಾಂ, ಯಾವ ನಾವು ಬ್ರೋಕರ್ ಗಿರಾಕಿ ಸೇಲ್ಗೆ ಇಟ್ಟಿದ್ದೀರಾ ನೀನು?
ಸರ್, ನಮ್ದೇನಿಲ್ಲ ಸರ್, ನಮ್ದೇನಿಲ್ಲ.
ಹಾಂ, ಅಡ್ಮಿನಿಸ್ಟ್ರೇಟಿವ್ ಕೆಲಸ ಮಾಡ್ಬೇಕಂತ ಗೊತ್ತಿಲ್ವಾ ನಿಮಗೆ?
ಹ್ಞೂ ಸರ್.
ಹಾಂ, ಹಲೋ ಮೇಡಮ್, ನಿಮ್ಮ ಮೇಲೆ ಹೇಳ್ತಾರೆ ನೋಡ್ರಿ, ಎಮ್ ಡಿ ಅವ್ರ ಮೇಲೆ ಹೇಳ್ತಾರೆ ನೋಡ್ರಿ, ನಿಮ್ಮ ಮೇಲೆ ಹೇಳ್ತಾರೆ. ಮಾತಾಡಿ, ನಿಮ್ಮ ಎಮ್ ಡಿ ಮಾತಾಡು.
ಹಲೋ, ನಮಸ್ತೆ ಮೇಡಮ್.
ಲೌಡ್ ಸ್ಪೀಕರ್ ಮಾತಾಡು, ಲೌಡ್ ಸ್ಪೀಕರ್ ಮಾತಾಡು.
ಹಾಂ, ಅಲ್ಲ ಭಾಷೆ.
ಹಾಂ, ಮಾತಾಡು.
ಹಾಂ ಮೇಡಮ್, ಅದು ವೆಂಕಟಪ್ಪರಿಗೆ ಹೇಳಿದ್ವಿ ಮೇಡಮ್, ಅವರು ಇಲ್ಲ.
ಹಾಂ. ನಾನು ಮೊನ್ನೆನೇ ಆರ್ಡ್ರ್ ಆಗ್ತಾ ಇಲ್ವಾ?
ಅದೇ ಮೇಡಮ್,
ಕೇಳಿಸ್ಕೊಡ್ರಿ ಮೀಡಿಯಾ, ಮೀಡಿಯಾ ಕೇಳಿಸ್ಕೊಡ್ರಿ,
ಅದು ಆರ್ಡ್ರ್ ಹಾಕಿದ್ರಿ ಮೇಡಮ್, ಅದೇ ಅವರು ಹೇಳಿದ್ದೀವಿ, ಆದರೆ ಅವ್ರು ಬಂದಿಲ್ಲ ಸರ್, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಮೀಡಿಯಾ ಫುಲ್.
ಅಡ್ಮಿನಿಸ್ಟ್ರೇಟರ್ಗೆ ಒಂದ್ಸರಿ ಮಾತಾಡಿ.
ಹಾಂ ಸರಿ, ಮಾತಾಡ್ತೀವಿ ಅಡ್ಮಿನಿಸ್ಟ್ರೇಟರ್.
ಇವರೆಲ್ಲ ಸೇರು ಇಡೀ ಇಡೀ ಸೇರಿ ಬ್ರೋಕರ್ ಗಿರಾಕಿಗೆ ಮಾರಾಟ ಇವರು.
ಭಾಸ್ಕರ್, ಇನ್ನೊಂದು ಲೆಟರ್ ಇನ್ನೊಂದು ಲೆಟರ್ ಇನ್ನೊಂದು ಲೆಟರ್
ಕಾರ್ಯದರ್ಶಿ ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಯ್ತು, ಅಟೆಂಡ್ ಮಾಡ ಇದು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅಡ್ಮಿಷನ್ ಬರ್ಕೊಟ್ಟಿದ್ದಾರೆ, ಒಬ್ಬರು ಅಟೆಂಡ್ ಆಗ್ತಾ ಇಲ್ಲ ಮೀಟಿಂಗ್ಗೆ. ಏ ಇದು ಇದು ಅರೆ ತಮಟೆ ಕರಿ ಕರಿ, ತಮಟೆ ಕರಿ.
ಅಲ್ಲ, ನಾಳೆ ಮಾಡೋಣ.
ಇಲ್ಲ ಇಲ್ಲ ಕರೀರಿ, ತಮಟೆ ಕರಿ ಹೇಳ್ತೀನಿ, ಕರಿ. ಹರಾಜಾಗ್ತೀನಿ ಮುಂಡ ಮಕ್ಕಳು ಹೇಳ್ತೀನಿ, ಹರಾಜಾಗ್ತಿರ್ತೀನಿ. ಒಬ್ಬ ಶಾಸಕರು ಮರ್ಯಾದಿಲ್ಲ ನಿಮ್ಗೆ.
ಇವರೆಲ್ಲ ಎಮ್ ಡಿ ಇಂದ ಎಲ್ಲರೂ ಅವರೇ. ಸುಮ್ಮನೆ ಇವ್ರನ್ನ ನಾವು ಇದು ಮಾಡೋದು, ಅವರಿಂದ ಪ್ರೆಷರು.
ಹಲೋ ಸರ್, ನಮಸ್ತೆ ಸರ್.
ಮಿನಿಸ್ಟ್ರ್ ಫೋನ್ ಮಾಡ್ತಾರೆ ಇದಕ್ಕೆ.
ನಮಸ್ತೆ ಸರ್. ನಮಸ್ತೆ ಸರ್. ಸರ್, ಅದು ಎಮ್ ಎಲ್ ಎ ಸರ್ ಬಂದಿದ್ದಾರೆ,
ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು? ಸಂಬಳ ಕೊಡೋದು ಯಾರು? ಯಾರಿಗೆ ಸಂಬಳ ಕೊಡೋದು?
ಅದೇ ಎಮ್ ಡಿದು ಇದು ಸರ್, ಡೆಲಿಗೇಷನ್. ಹಲೋ, ಅದೇ ಡೆಲಿಗೇಷನ್ ಹೋಗಿ ಸರ್, ಅದು ಸೂಪರ್ವೈಸರ್ ಅಲ್ಲಿಗೆ ಹೋಗಿಲ್ಲ.
ಹೇಳಿ ಇಲ್ಲಿ ಎಮ್ ಎಲ್ ಎ ಬಂದು
ಅದು ಎಮ್ ಎಲ್ ಸಾಹೇಬರು ಬಂದಿದ್ದಾರೆ.
ಕೊಡಲಿ.
ಬ್ಯಾಂಕಲ್ಲಿ ಕೂತ್ಕೊಂಡಿದ್ದಾರೆ.
ಹಲೋ ಸರ್, ನಮ್ಮ ಎಮ್ ಎಲ್ ಎ ಮಾತಾಡ್ತೀನಿ ಸರ್. ಸರ್, ಡೆಲಿಗೇಟ್ ಇದಕ್ಕೆ ಅಡ್ಮಿನಿಸ್ಟ್ರೇಟರ್ ಹಾಕಿದ್ರು ಕೂಡ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಲ್ಲ, ಏನ್ ಕಾಂಗ್ರೆಸ್ಗೆ ಏನೋ ಮಾರಾಟಕ್ಕೆ ಇಟ್ಟಿದ್ದೀರಾ, ಏನ್ ಸಮಾಚಾರ?
ಕಾಂಗ್ರೆಸ್ ಇರೋ ಸೊಸೈಟಿಗಳಿಗಾದ್ರೆ ಹೋಗ್ತಾರೆ ಮೀಟಿಂಗ್ಗೆ.
ಆ ಹೆಬ್ಣಿ ಹೆಬ್ಣಿದು ಹೆಬ್ಣಿದು ಡೆಲಿಗೇಟ್ಸ್ ಬರ್ಲಿಕ್ಕೆ ನಾಳೆ ಲಾಸ್ಟ್ ಮೀಟಿಂಗ್ ಲಾಸ್ಟ್ ಡೇಟ್ ಇದೆ. ಇಲ್ಲಿ ತನಕ ಒಬ್ರು ಅಪಾಯಿಂಟ್ ಆಗಿಲ್ಲ, ಅಪಾಯಿಂಟ್ ಆದ್ರೂ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಮೂರು ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಮೂರ್ ಮೀಟಿಂಗ್ ಪೋಸ್ಟ್ ಪೋನ್ ಮಾಡಿದ್ದಾರೆ. ಏನ್ ಕತೆ ಇದು? ಏನ್ ಮಾತಾಡ್, ನಾಳೆ ಲಾಸ್ಟ್ ಡೇಟ್ ಇದೆ ರೀ, ಏನ್ ಮಾತಾಡ್ತೀರಾ? ನಿನ್ನೆಯಿಂದ ಎಲ್ರಿಗೂ ನಲವತ್ತು ಸರಿ ಫೋನ್ ಮಾಡಿದ್ದೀನಿ ನಾನು, ನಲವತ್ತು ಸರಿ ಫೋನ್ ಮಾಡಿದ್ದೀನಿ ನಾನು. ಕಾನೂನಾತ್ಮಕ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಓಕೆ ಓಕೆ, ಏನ್ ಆನ್ಸರ್? ಏನ್ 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 ಎಕ್ಸ್ಪೆಕ್ಟ್ ಮಾಡಲ್ಲ ಆನ್ಸರ್ ನನೀಗ? ನನ್ ನಾಳೆ ಮೀಟಿಂಗ್ ಆಗ್ಬೇಕು ರೇ. ಎಂ ಡಿ ಅವ್ರು ನಿಮ್ಮನ್ ಕೇಳಕ್ ಕೇಳ್ತಾವ್ರಿ. ಎಂ ಡಿ ಅವ್ರಿಗೆ ಫೋನ್ ಏನ್ ಹೇಳಪ್ಪ, ಎಂ ಡಿ ಹೇಳು, ಎಂ ಡಿ ಅವ್ರು ಹೇಳಿದ್ರು.
ಸ್ಪೀಕರ್ ಮಾಡಿ ಸರ್.
ಯಾರು ಅನಿಲ್ ಅನಿಲ್ ಫೋನ್ ಯಾರದು?
Anil sir, director Anil sir.
ಯಾವ ಅನಿಲ್? Hello
M L
ಹೇಳಿ.
ಎಮ್ ಎಲ್ ಡೈರೆಕ್ಟರ್ ಅಲ್ಲ, ಎಮ್ ಎಲ್ ಸಿ ಅವರು ಡೈರೆಕ್ಟರ್.
ಹಲೋ
M L C.
Hello,
ಏನು ಮಾಜಿ
ಇದು ನಿಮ್ ಕತೆಗಳು.
ನೋಡಿ ಇವ್ರದ್ದು ಎಲ್ಲ ಕೈವಾಡ ಇವ್ರದ್ದು.
ಮುಳ್ಬಾಗ್ಲಿಗೂ ಎಂ ಎಮ್ ಎಲ್ ಸಿಗೂ ಸಂಬಂಧ ಏನ್ರಿ?
ಅಲ್ಲ ಸರ್,
ಏನು ಸಂಬಂಧ ಅವ್ರಿಗೂ ನಿಮ್ಮ ಮುಳ್ಬಾಗ್ಲು ಕ್ಷೇತ್ರಕ್ಕೂ?
ಅಲ್ಲ ನಂದೇ ಅಲ್ಲ, ನಂದೇ ಫೋನ್ ಮಾಡಿ ಸರ್.
ಏಯ್ ನಾಟಕ ಆಡ್ಬೇಡ್ರಿ, ಸುಮ್ಮನೆ ಬರೀ ಇದೇ ಆಗೋಯ್ತು ನಿಮ್ಮದು. ಮಾತಾಡ್ತಾ ಇದ್ ಮಾತಾಡಿದ್ರೆ ಸುಮ್ಮನೆ ಇದ್ರು ನಿಮ್ಗೆ ನಿಮ್ ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಇದೇ ಕತೆ ಸರಿ ಹೋಯ್ತು. ನಾಳೆ ಇನ್ನೇ ಮಾಡ್ತೀರಾ ನಿಮ್ ಯೋಗ್ಯತೆಗಳು ನೋಡ್ತಾ ಇದ್ರೆ ಎಲ್ಲ ಗೊತ್ತಾಯ್ತಾ ಇದೆ.
ನನಗೆ ನಾಳೆ ಮೀಟಿಂಗ್ ಅಟೆಂಡ್ ಆಗ್ಬೇಕು.
ಸರಿ ಸರ್,
ಅಟೆಂಡ್ ಆಗದೆ ಇದ್ರೆ ನಾನು ಸಾವಿರಾರು ಜನ ಕರ್ಕೊಂಡ್ಬಂದು ಬೀಗ ಹಾಕ್ತೀನಿ ನಾಳೆ.
ಸರಿ ಸರ್, ಆಯ್ತು.
ಆತಲ್ಲ, ನಾಳೆ ಕೊಡು, ಒಂದು ನಿಮಿಷ ತಗೊಳ್ಳಿ, ಕೊಡಿ ನನ್ನ ಲೆಟರ್ ಕೊಡಲ್ಲ
ಇನ್ನೇನು ಇದೊಂದು ಗಂಟೆ ಅಷ್ಟು
ಹಾಂ,
ತಗೋ. ಎಮ್ ಎಲ್ ಎ ಲೆಟರ್ ಕೊಡ್ತಾ ಇದ್ದೀನಿ
thank you
ಸರಿ ಸರ್, ಆಯ್ತು ಸರ್.
ನಾನು. ನಾಳೆ ಮೀಟಿಂಗ್ ಆಗ್ಬೇಕು, ಅಡ್ಮಿನಿಸ್ಟ್ರೇಟ್ ನೀವು ಹೋಗ್ಬಿಟ್ಟು ಮೀಟಿಂಗ್ ಮಾಡ್ಕೊಡ್ಬೇಕು.
ಸರಿ ಸರ್, ಆಯ್ತು. ಸರಿ ಸರ್,
ನಾಳೆ ಇಲ್ಲದೆ ಇದ್ರೆ ಇದು ನಾನು ಇಲ್ಲಿ ನಾಳೆ ಏನಾಗುತ್ತೆ ನೀವು ಎಕ್ಸ್ಪೆಕ್ಟ್ ಮಾಡಿ. ಜನ ಕರ್ಕೊಂಡ್ಬಂದು ನುಗ್ಗಿಸ್ತೀನಿ ನಾನು.
ಸರಿ ಸರ್, ಸರಿ ಸರ್.
ನಾನು ಅಧಿಕೃತವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ.
sir. Sir sir administrator ಫುಲ್ಲಾಗಿ ಏನು ಮಾತಾಡಲಿಲ್ಲ ನೀವು.
sir
ಸು ಅದು ಆತ ಕೊಡಿ ಅಂದ್ರಿ.
ಅಲ್ಲ, ಇದು ಸೂಪರ್ವೈಸರ್
ಲೆಟರ್ ನಿಮಗೆ ಲೆಟರ್ ನಿಮಗೆ ಮಾಡಿರೋದು.
ಇಲ್ಲ ಇಲ್ಲ, ನಾಳೆ ಕೊಡು, ಅಕ್ನಾಲಜ್ಮೆಂಟ್ ಕೊಡಿ ನನಗೆ, ಅಕ್ನಾಲಜ್ಮೆಂಟ್ ಕೊಡಿ. ಇದ ಸೇಲ್ ಮಾಡ್ಕೊಡಿ ನನಗೆ, ಸೀಲಾಕ್ ಸೈನ್ ಹಾಕೊಡಿ, ಸೀಲಾಕ್ ಸೈನ್ ಹಾಕೊಡಿ.
ಇದು ಇದಕ್ಕೊಂದು
ಇದು ಸರ್ ಇದು ಅರಾಜಕತೆ. ಯಾರೋ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಇವ್ರು ಅಟೆಂಡ್ ಮಾಡ್ತಾ ಇರೋದು.
ಅಲ್ಲ, ಏನಾಗಿದೆ ಗೊತ್ತಾ, ಅಧಿಕಾರಿಗಳಿಗೆಲ್ಲ ಟಾರ್ಚರ್ ಕೊಟ್ಟು ಎಲ್ಲಾನು ಹಾಸ್ಪಿಟಲ್ ಅಡ್ಮಿಟ್ ಆಗೋ ಪರಿಸ್ಥಿತಿ ಆಗಿದೆ.
ಸರಿ, ಇದು ಸೈನ್ ಹಾಂ ಸೀಲ್ ಕೊಡಿ.
ಈಗ ನೋಡಿ, ಈಗ ಮಾತಾಡ್ತಾ ಇದ್ರೇನೆ ಫೋನ್ ಬಂತಲ್ಲ, ನೀವು ನೋಡಿದ್ರಲ್ಲ.
ಅನಿಲ್ ಕುಮಾರ್ ಅಂತ ಬರ್ತಾ ಇದೆ.
ಮ್ಯಾನೇಜರ್
ಅಲ್ಲ, ಮೂರು ಮೀಟಿಂಗ್ ನಾವು ಒಂದು ನೋಟಿಸ್ ಕೊಟ್ಟಿದ್ರು ಅಟೆಂಡ್ ಮಾಡಲ್ಲ.
ರೋಡ್ ರೋಡ್ ಸೀಲ್ ರೋಡ್ ಸೀಲ್ ಹೋಗ್ತೀವಿ. ಏ ಅಕ್ನಾಲಜ್ಮೆಂಟ್ ಕೊಡಮ್ಮ, ನಾನು ನೋಡ್ಕೊಂತೀನಿ ಕೊಡ, ಲೀಗಲ್ ನೋಡ್ಕೊಂತೀನಿ ಕೊಡ.
ಮೂರು ಮೂರು ಮೀಟಿಂಗ್.
ಆಯ್ತು, ನೀವೇನಾರು ಆಟ ಆಡ್ತೀರ ಆಟ ಆಡ್ರಿ, ಆಯ್ತಲ್ವಾ?
ನೀವು ಸಿಕ್ಕಾಕೊಳ್ತೀರಿ ಹೈಕೋರ್ಟ್ಗೆ ಹೋದ್ರೆ. ಅವ್ರು ನಿಮ್ಮ ಅಂಗಡಿ ಎಲ್ಲ ತಪ್ಸ್ಕೊಳ್ತಾರೆ.
ನಾಳೆ ಆಗಲ್ಲ ಅದಕ್ಕೆ ನಿನ್ಗೇನು ನಿನ್ಗೇನು ಕಳಿಸಿ ಅಂತ ಕೇಳಿದ್ದ?
ನಾವು ಹೈಕೋರ್ಟ್ಗೆ ಹೋಗ್ತೀವಿ, ನೀವು ಸಿಕ್ಕಾಕೊಳ್ತೀರಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಿಮ್ದೇನು ತಪ್ಪಿಲ್ಲ, ನೀವ್ಯಾಕೆ ಬಲಿಪಶು ಆಗ್ತೀರಿ?
ನೋಡಿ, ನನ್ನೇನು ನನಗೆ ಕಳಿಸಿದ್ದ ನಾನು ಲೀಗಲ್ ಆಗಿ ಅನ್ಕೊಂಡಿದ್ದೆ. ನಾನು ಲಾಯರ್ನ ಕಳಿಸ್ಬಿಟ್ಟು ನೀನೇನು ಕಳಿಸಿದೆ? ನಾನು ಇಪ್ಪತ್ತೆರಡು ಸರಿ ನಾನು ನಿಂಗೆ ಕಾಲ್ ಮಾಡಿದ್ದು, ಇಪ್ಪತ್ತೆರಡು ಸರಿ ನನ್ನ ಕಾಲ್ ಮಾಡಿದ್ದು, ಅರ್ಥ ಆಯ್ತು ನಿಮಗೆ? ನೀವು ನನಗೆ ಯಾಕೆ ವಾಟ್ಸಪ್ ಕಾಲ್ ಮಾಡ್ತೀರಿ? ಯೋಗ್ಯತೆ ಹತ್ರ ಫೈಟ್ ಮಾಡೋಣ.
ಇಲ್ಲ ಇನ್ನೊಂದು ಕಾಪಿ ಅಲ್ಲ ನಿಮ್ದೆ ಬೇಕಾದಪ್ಪ ಹೆಡ್ ಆಫೀಸ್ಗೆ.
ಇದು ಹೆಡ್ ಹೆಡ್ ಆಫೀಸ್ ಸರ್ ಇದು.
ಇದು ಇದು
ಇದೆ ವ್ಯವಸ್ಥಾಪಕರು
ಮಾಡಪ್ಪ, ಯಾರು ಯಾರದು? ಕೊಡು, ಮಾತಾಡ್ತೀನಿ ಕೊಡು,
ಬೇಡ ಬಿಡಿ ಸರ್,
ಏ ಕೊಡು ಕೊಡು ಮಾತಾಡಲಿ.
ಕೊಡು ಮಾತಾಡ್ತೀನಿ ಕೊಡು, ಕೊಡ ಮಾತಾಡ್ತೀನಿ ಕೊಡ,
ಬೇಡ ಬಿಡಿ ಸರ್, ಬೇಡ ಸರ್.
ಕಟ್ ಮಾಡೋದು.
ಏ ಅವ್ನು ಬೇರೆ ಕೆಲಸ ಮಾಡಕ್ಕೆ ಕೇಳೋಣ, ಕೊಡು, ಆನ್ ಮಾಡಿ ಕೊಡು.
ಏ ಕೊಡ ಮಾತಾಡ್ತೀನಿ ಕೊಡ, ಆನ್ ಮಾಡ್ಕೊಡ, ಕೊಡ ಮಾಡ್ಕೊಡ್ತೀನಿ, ನೋಡೋಣ ಕೊಡ.
ಇಲ್ಲ, ಬೇಡ ಬಿಡಿ ಸರ್, ಬೇಡ ಬೇಡ ಸರ್, ಬಿಡಿ ಸರ್.
ಆಯ್ತು ಆಯ್ತು ಅಂದ್ರೆ
ಅಲ್ಲ, ನಾ ಇದು ಮಾಡ್ತೀನಿ ಸರ್, ಇದು ಮಾತು ನಾಳೆ ಇದು ಮಾಡ್ತೀನಿ.
ಏನ್ ನಾಳೆಗಲ್ಲಪ್ಪ, ಇವತ್ತು ಎಲ್ಲಿದ್ದಾನೆ ಅದನ್ನ ಕರೆಸಿ. ಮೂಮೆಂಟ್ ರಿಜಿಸ್ಟರ್ ಇಲ್ವಾ?
ಇದೆ ಸರ್.
ಮೂಮೆಂಟ್ ರಿಜಿಸ್ಟರ್ ತರಿಸಿ.
ಇವ್ ರಜೆ ಹಾಕಿದ್ದಾನ?
ಇಲ್ಲ, ರಜಾ ಹಾಕಿಲ್ಲ.
ರಜಾ ಹಾಕ್ತೀರಾ? ಆಬ್ಸೆಂಟ್ ಅಲ್ಲಿ ಇದ್ರೆ ಹೆಂಗೆ?
ಅಲ್ಲ, ಈಗಲೇ ಹೋದ್ರೆ ಮಾಡಿಸ್ಬಿಡು, ಈಗ ಕರ್ಕೊಂಡು ಹೋಗ್ಬಿಡ್ತೀವಿ.
ಇಲ್ಲ, ಹಂಗ್ ಮಾಡೋದಿಲ್ಲ.
ನಾಳೆ ನಾಳೆ ಹನ್ನೆರಡು ಗಂಟೆ ಮೀಟಿಂಗ್.
ವ್ಯವಸ್ಥಾಪಕರು ಮುಳಬಾಗಿಲು ಶಾಖೆ ಇಲ್ಲಿದೆ ಹೌದು.
ಹ್ಮ್.
ಅಲ್ಲ, ಅದು
ಅದು ಹೌದು.
ಹ್ಮ್ ಇದಕ್ಕೂ ಅಕ್ನಾಲಜ್ಮೆಂಟ್ ಬಂತ?
ನಾಗೇಶ್, ನಮ್ದು
ಬಂತ ನಮ್ದು ಅಪಾಯಿಂಟ್ಮೆಂಟ್.
ಏಯ್, ಈ ಮಟ್ಟಕ್ಕೆ ಇಳಿತಾರೆ ಅಂತ ಗೊತ್ತಿಲ್ಲ ಪ್ರಾಮಿಸ್.
ಈಗ ಒರಿಜಿನಲ್ ಕೊಟ್ಟಿದ್ದೀವಿ.
ಅಧಿಕಾರಿಗಳು ಬೆದರಿಕೆ ಹಾಕಿ ರಜಾ ಹಾಕ್ಸಿ ಗೆಲ್ಲೋದು ಇದನ್ನ ಗಣಿಸ್ತಾನ ಅಂತ ಕೇಳ್ತೀನಿ.
ರಜೆ ಆಗಲ್ಲ ಪಾಪ, ಅವ್ರ ಹೆಲ್ತ್ ಆರೋಗ್ಯಗಳೆಲ್ಲ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ.
ಹಾ,
ಕೋಪರೇಟಿವ್ ಹಂಗೆ
ಏನ
ಕೋಆಪರೇಟಿವ್ ಅಲ್ಲ
ಏನು
ಹಿಂಗ
ಅದೇ ಈ ಬೇ
ಕೋಪರೇಟಿವ್ ಎಲ್ಲ ಹಂಗೆ ಮಾಡೋದು ರಾಜಕೀಯ. ನೀವು ಸುಮ್ಮನೆ ಇದ್ದಾಗಿದ್ರೆ ಅವ್ರು ಮಾಡ್ತಿದ್ರು, ನೀವು ಇಳೀರಿ ಕೋಪರೇಟಿವ್ ಇದುವರೆಗೂ ಇಳ್ದಿಲ್ಲಲ್ಲ, ನಿಮ್ಗೆ ಗೊತ್ತಿಲ್ಲ.
ಕೋಆಪರೇಟಿವ್ಗಳು M L C M L A.
ಏನು
ಆಮೇಲೆ ಅಲ್ಲಿ ಇಳಿಬೇಕು ಕೋಪರೇಟಿವ್ ಹೆಂಗಿರುತ್ತೆ ಈಗ ಅನುಭವ.
ಯಾಕೆ?
ಅದೇನೋ ಅದೇನಪ್ಪ ಇವ್ರು ಹೇಳ್ತಾರೆ, ಅರ್ಥ ಆಗ್ತಲ್ಲ.
ಇರ್ಲಿ ಇರ್ಲಿ, ಅವನೇನ ಹೇಳಲೆ.
ಬೀದಿಗೆ ಇಳ್ದಿಲ್ಲ ನೀವು ಅಂತ ಹೇಳ್ತಾ ಇರೋದು.
ಏ ಅದನ್ನ ಮಾಡಪ್ಪ ಚಲುರಾಜ್.
ನಾನು ಹೇಳ್ತಾ ಇರೋದು ನೀವು ಸುಮ್ಮನೆ ಸೈಲೆಂಟ್ ಯಾವ್ದೋ ನೋಡ್ಕೊಂಡು
ಇಲ್ಲ
ಅಲ್ಲ, ನಿಮ್ಮ ಅಡ್ಮಿನಿಸ್ಟ್ರೇಟರ್
ಇದ್ರಲ್ಲಿ ಬರ್ಲಿ ಅಂತ.
ಈಗ
ಮಾಡು.
ನಾಳೆ ಇವಾಗಲೇ.
ನಾವು ಬೀಗ ನಾವು ಕೊಡೋದು ಕೊಟ್ಟಿದೀವಿ. ಯಾಕಂದ್ರೆ ನಾಳೆ ದಿವಸ ಬಂದು ನಾವು ಬೀಗ ಹಾಕಿ ಎರಡು ಕಡೆ, ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಎರಡು ಬೀಗ ಹಾಕ್ತಿವಿ. ಕಾನೂನಾತ್ಮಕ ನಮ್ ತಪ್ಪಾಗ್ತದೆ. ಅದಕ್ಕೆ ಮುಂದೆನೂ ನಾವು ಕೊಟ್ಬಿಟ್ಟಿದೀವಿ.
ಒಳ್ಳೆ ಕಾನೂನು ನೀವು.
ಅಯ್ಯೇ,
ಇವ ಇವಾಗ ಅವ್ರು ಅವರು ಅವ್ನ್ ಕರ್ಸ್ಲಿ, ಮೂಮೆಂಟ್ ತರಿಸಿ, ಅವ್ನ್ ಎಲ್ಲಿ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು.
ನೋಡಿ ಚಲರಾಜ್, ನಿಮಿಷ ನಿಮಿಷ. ನೀವು ನೀವು
ಆ ವೆಂಕಟಮುನಿನ ಎಲ್ಲಿ ಕಳ್ಸಿದೀರಾ ನೀವು?
ಅಧಿಕಾರಿಗಳು ಅಧಿಕಾರಿ ತರ ಕೆಲಸ ಮಾಡಿ.
ಸೊಸೈಟಿ ಅವರು ಬೆಳಿಗ್ಗಿಂದ ಕಾಯ್ತಾ ಇದಾರೇನೋ ನೋಟಿಸ್ ಕೊಡೋದಿಕ್ಕೆ.
ಬೆಳಿಗ್ಗೆಯಿಂದ ನಿನ್ನೆ ಬಂದಿದ್ವಿ, ನಿನ್ನೆ ಇಲ್ಲ, ಬೆಳಿಗ್ಗೆಯಿಂದ ಹತ್ತು ಗಂಟೆಗೆ ಬಂದಿರೋದು.
ರಾತ್ರಿ ಏಳು ರಾತ್ರಿ ರಾತ್ರಿ ಏಳು ಗಂಟೆವರೆಗೂ ಕಾದಿದ್ದಾರೆ.
ಹಾ,
ಇವ್ರು ಕೇಳಿದ್ರೆ ನಾನು ರಿಸೀವ್ ಮಾಡ್ಕೊಳ್ಳೋಂಗಿಲ್ಲ ಸರ್, ಸೂಪರ್ ಸೂಪರ್ವೈಸರ್ ಮಾಡ್ಕೋಬೇಕು ಅಂತಾರೆ.
ಆ ಸ್ವಿಚ್ ಆಫ್, ಫೋನ್ ಎತ್ತಲ್ಲ.
ಸೂಪರ್ವೈಸರ್ ಇಲ್ಲಿ ಬಂದಿಲ್ಲ.
ಎಂಟು ಸಲ ಫೋನ್ ಮಾಡಿದ್ದೆ ನೀಟ್ ನೀಟ್ ವೆಂಕಟಮುನಿಯಪ್ಪಂಗೆ. ಒಂದು ಇಪ್ಪತ್ತು ಸಲ ನಲ್ವತ್ತು ಸಲ ಮಾಡಿದ್ ನಿನ್ನೆಯಿಂದ.
ಇಲ್ಲ, ಬರ್ತಾ ಇದ್ದೀನಿ ಸೆಕ್ರೆಟರಿ, ಬರ್ತಾ ಇದ್ದೀನಿ ಸರ್.
ಇವಾಗ ಬೆಳಿಗ್ಗೆಯಿಂದ ಮಾಡಿದ್ನೆ, ಫೋನೇ ಎತ್ತುವುದಿಲ್ಲ.
ಮೂರು ಸಾರಿ ಏನು ನಿರ್ ನಿರ್ದೇಶಕರು ಮೂರು ಸಾರಿ ನಿಮ್ ಸಭೆ ಸೇರಿ ಪೋಸ್ಟ್ ಪೋನ್ ಆಗಿ ಅವರೆಲ್ಲ ಬೆಳಗಿನ ಸಾಯಂಕಾಲವರೆಗೂ ಕಾದು ಕಾದು ವಾಪಸ್.
ವಾಗಿ ಬ್ಯಾಂಕ್ ಮೀಟಿಂಗ್ ಅಟೆಂಡ್ ಆಗಿ ನೀವು ಕೆಲಸ ಮುಗಿಸದೇ ಇದ್ರೆ ನಾನು ಕಾನೂನಾತ್ಮಕವಾಗಿ ನಾಳೆ ಮಧ್ಯಾಹ್ನಕ್ಕೆ ಹೋರಾಟ ಇಟ್ಕೊಂತೀನಿ.
ಮಲ್ಕಾಜ್ಗಿರಿ పల్లె ಈ ಸರ್ವೆ ನಾನಪ್ಪ ಅಲ್ಲಡು.
ఈడ టౌన్లో ఉండేది,
ಹೈಕೋರ್ಟ್ ಅಲ್ಲಿ ನೀವು ಆನ್ಸರ್ ಮಾಡ್ಬೇಕಾಗ್ತದೆ.
ಸರಿ ಸರ್.
మల్కాజిన్ పల్లె కాదు, టౌన్లోనే ఉండేది.
ನೀವು ನನಗೆ ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಎಂ ಡಿ ಅವ್ರು ಏನು ಹೇಳಿದ್ರು? ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ.
నాకు రూట్
ಒಂದು ನಿಮಿಷ ಎಂ ಡಿ ಅವರು ತಪ್ಪಿಸ್ಕೊಂಡ್ರು, ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ ಅಂತ.
ಹ್ಞೂ ಹ್ಞೂ
ನನಗೆ ನಾಳೆ ನೀವು ಅಟೆಂಡ್ ಆಗ್ಬೇಕು ಮೀಟಿಂಗ್ಗೆ. ಇಲ್ಲ, ಬಹಿರಂಗವಾಗಿ ಹೇಳಿ ಇಂಥವ್ರು ಅಡ್ಡ ಆಗ್ತಾರೆ ಅಂತ ಹೇಳಿ. ಯಾರು ಫೋನ್ ಬರ್ತಾ ಇದೆ?
ಇಲ್ಲ ಇಲ್ಲ ಸರ್,
ಯಾರು ಫೋನ್ ಬರ್ತಾ ಒತ್ತಡ ಫೋನು
ಇಲ್ಲ ಏನಿಲ್ಲ ಸರ್, ಬರ್ತಾ ಇಲ್ಲ.
ಇನ್ಯಾರು ಇನ್ಯಾರು ಏನ್ ನಿನ್ಗೂ ಹಾಕು, ಏನಾಗಲ್ಲ ಸಂಬಂಧ?
ಹೇಳಿ ಹೇಳಿ, ಯಾರು ಒತ್ತಡ ಫೋನ್ ಬರ್ತಾ ಇದೆ ಹೇಳು.
ಯಾರು ಇಲ್ಲ ಸರ್, ಸಂಬಂಧ ಇಲ್ಲ.
ಇನ್ನೇನಕ್ಕೆ ಫೋನ್ ಮಾಡ್ತಾನೆ?
ಎಂ ಡಿನೇ ಹೇಳೋರಲ್ಲ ಇಂಥವ್ರು ಹೇಳಿ ಫೋನ್ ಮಾಡಿ ಇದು ಮಾಡ್ತಾ ಇದ್ದಾರೆ ಎಮ್ ಎಲ್ ಅವ್ರಿಗೆ, ಎಮ್ ಎಲ್ ಅವ್ರಿಗೆ ಎಮ್ ಡಿನೇ
ನಿಮ್ಮ ನಮ್ಮ ತಾಲೂಕ್ ಪ್ರಥಮ ಪ್ರಜೆ ಯಾರು?
ಎಮ್ ಎಲ್ ಎ.
ಹೇಳೋರಲ್ಲ.
ಹಾ, ಮತ್ತೆ ನಮ್ಮ ಶಾಸಕರು ನೋಡ್ಬೇಕು.
ನಾಳೆ ನೀನ್ ನಾಳೆ ನಿಮ್ಗೆ ಏನಾದ್ರು ಕೆಲಸ ಮುಗಿಸದೇ ಇದ್ರೆ ಕಾನೂನಾತ್ಮಕವಾಗಿ, ಅದು ನೀವೇ ಕಾನೂನು ವಿರುದ್ಧ ಅವ್ರ ತರ ಈ ಲಂಚ್ಗೆಟ್ ಕೆಲಸ ನಾನು ಮಾಡಲ್ಲ, ಅಡ್ಡದಾರಿ ಕೆಲಸ ನಾನು ಮಾಡಲ್ಲ, ಧೈರ್ಯವಾಗಿ ನಾನು ಮಾಡೋದು.
ಸರಿ ಸರ್. ಹ್ಞೂ
ಈ ತರ ಗೆಲ್ಲ ನಂಗೆ ಅವಶ್ಯಕತೆ ನನಗಿಲ್ಲ. ಕಾನೂನಾತ್ಮಕವಾಗಿ ನಾನು ಏನ್ ಕೆಲಸ ಮಾಡ್ಬೇಕು ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾಳೆ ಸಾಯಂಕಾಲ ನಾಳೆ ಮಧ್ಯಾಹ್ನ ಖಾಲಿ ಮಾಡಿ ನೀವು. ನನಗೆ ಗೊತ್ತು ಎಲ್ಲ ಹೋಗ್ಬೇಕಂತ ಗೊತ್ತು, ನಾನು ಹೋಗ್ತೀನಿ.
ಸರಿ.
ಏ ಮಾರಾಟಕ್ಕೆ ಇಟ್ಟಿದ್ದೀರಾ?
ಇಲ್ಲ, ಅವ್ರು ಕಳಿಸ್ತೀವಿ ಸರ್, ಅವ್ರನ್ನ ಹೇಳ್ತೀವಿ, ಕಳಿಸ್ತೀವಿ.
ಕಳ್ಸೋದಲ್ಲ, ನೀನ್ ಅಟೆಂಡ್ ಮಾಡ್ತೀನಿ, ಅವ್ರು ಅಟೆಂಡ್ ಮಾಡ್ತಾರೆ, ಅಟೆಂಡ್ ಆಗ್ಬೇಕು ನಾಳೆ.
ಏ ಇವಾಗ ಕರ್ಸ್ರಿ, ಅವ್ರ ಮನೆ ಇಲ್ಲೇ ಟೌನಲ್ಲೇನಲ್ರಿ?
ಕರ್ಸಿ
ಇಲ್ಲ, ಮನೇಲಿ ಇಲ್ಲ ಸರ್, ಹೋಗಿ ಕಳಿಸ್ತೀವಿ. ಇಲ್ಲ
ಮನೇಲಿ ಇಲ್ಲ ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ಆತನ ರಜೆ ಹಾಕಿದಾನ?
ಇಲ್ಲ, ರಜಾ ಹಾಕಿಲ್ಲ ಸರ್.
ಇನ್ನೇಗೆ ಇನ್ನೇಗೆ
ಅದಕ್ಕೇನು ಪನಿಷ್ಮೆಂಟ್ ಏನು ಕೊಡ್ತೀಯ ಹಾಗಾದ್ರೆ?
ಆಮೇಲೆ ಏನು ಆಕ್ಷನ್ ತಗೊಳ್ತಾ ಇದ್ದೀರಾ?
ಅವ್ನಿಗೇನು ಪನಿಷ್ಮೆಂಟ್ ಕೊಡ್ತೀಯ ಹಾಗಾದ್ರೆ?
ಈಗ ಹೆಡ್ ಆಫೀಸ್ ಇನ್ಫಾರ್ಮ್ ಮಾಡ್ತೀವಿ ಸರ್. ಹೇಳಿದೆ already M D madam
ಏನ್ ಮಾಡೋದು? head office
ಏ
inform ಮಾಡ್ತೀವಿ ಸರ್.
ಇನ್ಫಾರ್ಮೇಶನ್
ನಾಳೆ ಡೆಲಿಗೇಟ್ಸ್ ಎಲ್ಲ ಮುಗ್ದ ಮೇಡಮ್ ಸಬ್ಮಿಟ್ ಮಾಡ್ತೀಯ ನೀನು?
ಅಲ್ಲ, ಇವತ್ತು ಇವತ್ತೇ ಮಾಡ್ತೀವಿ ಸರ್, ಹೇಳಿದ್ವಲ್ಲ, ಮಾಡ್ತೀವಿ ಸರ್.
ನೋಡಪ್ಪ, ನೋಡೋ ಚಲುವರಾಜ್, ನನ್ನ ಬೀದಿಗಿಳಿಯ ಥರ ನೀವು ಮಾಡಿದ್ದೀರಿ. ನಾನು ಎರಡು ದಿವಸ ನಿಮ್ಮನ್ನು ಕೇಳ್ಕೊಂಡಿದ್ದೀನಿ, ಮಾಡಬೇಡಿ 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 ಅಂತ ಮಾಡಿದ್ದೀನಿ. ನೀವು ಯಾರೋ ಒಂದು ಒತ್ತಡಕ್ಕೆ ಮಾಡಿದ್ದೀರಿ, ಅವೆಲ್ಲ ಬಿಟ್ಟು ನಾನು ಮರ್ಯಾದೆ ಕೆಲಸ ಮಾಡಿ ಅದಲ್ಲ.
ಹ್ಞೂ ಸರಿ ಸರ್.
ರೆಡಿ ಕಂಡ್ರ ಊರ್ಲೆ ಟೆಂಪಲ್ ಅಂತ ಹತ್ರ ರೆಡಿ ಕಂಡ್ರ ಮತ್ತೆ ಮತ್ತೆ ರೆಡಿ ಕಂಡ್ರ.
ರೆಡಿ. ಸರ್, ಏನು ಮ್ಯಾಟ್ರ್ ಮ್ಯಾಟ್ರ್ ಇಲ್ಲ.
ಹನ್ನೆರಡುವರೆ
ಕೊಟ್ಟಿದ್ದಾನೆ,
ಸರ್ ಸರ್ ಇಲ್ಲ ಸರ್, ನಾನು ಕೊಟ್ಟಿಲ್ಲ.
ನೋಟಿಸ್ ಕೊಟ್ಟಿಲ್ಲ, ಅವರು ಇದು ಮಾಡ್ಕೊಂಡಿದ್ದಾರೆ ಸರ್.
ಇನ್ಯಾರು ಕೊಟ್ಟಿಲ್ಲ?
ಈಗ ನಾಳೆ ಅಟೆಂಡ್ ಆಗ್ತಿದ್ದಾನೆ,
ಹ್ಞೂ, ಕೊಡಿ, ನೋಟಿಸ್ ಕೊಡಿ ಸರ್.
ನೋಟಿಸ್ ಕೊಡು.
ನೋಟಿಸ್
ಅಲ್ಲ, ಅದು ನಿಮ್ಮ ನಿಮ್ದ್ರಲ್ಲಿ ಇದೆ ಕೊಡಿ, ಒರಿಜಿನಲ್ ನಿಮ್ದ್ರಲ್ಲಿ ಇದೆ. ಓ ಸಿಂಗ್ ಟೇಪ್ ತಗೊಂಡು ಭಾಸ್ಕರ್, ಓ ಸಿಂಗ್ ತಗೊಂಡು.
ಸರ್ ಇಲ್ಲ ಸರ್,
ಸರಿ, ಯಾವಾಗ
ಅವ್ರ ಕಾಲ್ ಇದೆ.
ಕಳಿಸಿ
ಅಲ್ಲ, ಇನ್ನೊಂದು ಇನ್ನೊಂದು ಕಾಪಿ ಕೊಡಿ.
ಆ ಡೇಟ್ ನೋಡ್ಕೊಂಡು ಕೊಡ್ರಿ, ಅದು ಇಪ್ಪತ್ನಾಲ್ಕು ಇದೆ.
ನೀನು ಒಂದು ಇಲ್ಲ ಇಲ್ಲ, ಇಲ್ಲಿ ಇಲ್ಲಿದೆ ನೋಡಿ,
ನೀವು ಮಾಡಿ ಸರ್, ನೀವು
ಎರಡಕ್ಕಿಲ್ಲ, ಒಂದಕ್ಕೆ ಇದಕ್ಕೆ ಇದಕ್ಕೆ ಹಾಕೊಡಿ ಸರ್.
ಒಂದಕ್ಕೆ.
ಹಾಂ, ಇದು
ಅದೇ ಬಿಡಿ, ಅದೇ ಬಿಡಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು
ಇಪ್ಪತ್ತೈದು ಇಪ್ಪತ್ತೈದು ಹಾಕಿ ಪರವಾಗಿಲ್ಲ.
ಇಲ್ಲ ಕೊಡಿ.
ಮೇಲೆ ಸರ್
ಹಾಂ, ನಾಳೆ ಹನ್ನೆರಡು ಗಂಟೆ ಮೀಟಿಂಗ್ ಅಟೆಂಡ್.
ಎಲ್ಲ ಇದು ಮಾಡ್ಬಿಟ್ಟಿದ್ ನಾವು
ನೋಡಿ ಸರ್,
ಬೋರ್ಡ್ ಬೋರ್ಡ್ ಮೀಟಿಂಗ್ ನಾಳೆ ಹನ್ನೆರಡು ಗಂಟೆಗೆ ಮೀಟಿಂಗ್ ಅಟೆಂಡ್.
ಎಷ್ಟನೇ ತಾರೀಕು? ಹನ್ನೆರಡು ಗಂಟೆಗೆ.
ಅಲ್ಲೇ ತಾರೀಕು ತಾರೀಕು ಡೇಟ್ ಡೇಟ್
ಡೇಟ್ ಇಪ್ಪತ್ತಾರನೇ ತಾರೀಕು ಹನ್ನೆರಡು ಗಂಟೆಗೆ ಮೀಟಿಂಗ್ ಅಟೆಂಡ್ ಆಗ್ತೀವಿ.
ವಿಚಾರ ತಿಳಿಸಿ, ವಿಚಾರ ಏ ಯಾಕೆ ಈ ಥರ?
ಇಲ್ಲ, ಎಫ್ ಡಿ ಸೊಸೈಟಿಗೆ ಅವರು ಕೋರಮ್ ಕೊರತೆ, ನಮ್ಮ ಸೂಪರ್ವೈಸರ್ ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಅದಕ್ಕೆ ನಾಳೆ ಕಳ್ಸ್ಕೊಡ್ತೀನಿ, ನಾಳೆ ಇಪ್ಪತ್ತಾರನೇ ತಾರೀಕು.
ಯಾಕೆ ಹೋಗಿಲ್ಲ?
ಅಲ್ಲ, ನಾಳೆ ಲಾಸ್ಟ್ ಡೇಟ್ ಅಂತಲ್ಲ,
ಎಲ್ಲ ಅವರು
ಮೂರು ಡೇಟ್ ಇದುವರೆಗೂ ಮೂರು.
ಮೂರು ಡೇಟ್. ಈಗ ಅಷ್ಟು ಫೋನ್ಗಳು ಮಾಡಿ ಯಾಕೆ ಅಟೆಂಡ್ ಮಾಡಿಲ್ಲ?
ಎರಡು ಡೇಟ್ ಸರ್, ಎರಡು ಡೇಟು ಇಪ್ಪತ್ತ ನಾಲ್ಕನೇ ತಾರೀಕಿತ್ತು.
ಅಲ್ಲ, ನಿಮ್ಗೆ ಯಾರು ಒತ್ತಡ ಆಗ್ತಿದೆಯಾ?
ಏನು ಒತ್ತಡ ಏನಿಲ್ಲ ಸರ್,
ಅಲ್ಲ, ಈಗ ಕಾಲ್ ಬರ್ತಿದೆ ಅಲ್ಲ ಸರ್ ನಮ್ಮ ಮುಂದೆನೆ.
ಏನಿಲ್ಲ ಸರ್, ಒತ್ತಡ ಏನಿಲ್ಲ. ಕಳಿಸ್ತೀವಿ ಸರ್ ನಾಳೆ ನಮ್ಮ ಎಮ್ ಡಿ ಮೇಡಮ್ಗೆ ಇನ್ಫಾರ್ಮ್ ಕಳಿಸ್ತೀವಿ.
ಒತ್ತಡ ಇಲ್ಲ ಅಂದ್ರೆ ಯಾಕೆ ಕಳಿಸಿಲ್ಲ? ಇಪ್ಪತ್ತೆರಡಿತ್ತು, ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಹೋಯ್ತು, ಇಪ್ಪತ್ನಾಲ್ಕು ಇಪ್ಪತ್ತಾರಕ ಮೂರು ಡೇಟ್ಗೆ. ನಿನ್ನೆ ಅಂತ ಬಂದಿದ್ವಿ, ನಿನ್ನೆ ಬಂದು ಅಲ್ಲ, ಒತ್ತಡ ಇಲ್ಲ ಅಂದ್ರೆ ನೀನ್ ಯಾಕೆ?
ಅಲ್ಲ, ಎರಡು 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 ಡೇಟ್ ಸರ್.
ಅಲ್ಲ, ನಿನ್ನೆ ಬಂದು ಸಾಯಂಕಾಲ ಎರಡು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೆ
ಅಲ್ಲ, ನಂದೇನಿಲ್ಲ ಸರ್, ಅದು
ರೇ ಎಮ್ ಡಿ ಮೇಡಮ್ ಮತ್ತೆ
ಕರ್ಕೊಂಡಿದ್ದೀವಿ.
ಎಮ್ ಡಿ ಮೇಡಮ್ ಮ್ಯಾನೇಜ್ಮೆಂಟ್ ನಾವು ತಿಳಿಸ್ತೀವಿ ಸರ್.
ತಿಳಿಸ್ತೀನಿ ಅಂತ ತಾವು ಹೇಳ್ತಾ ಇರೋದು ಇಲ್ಲಿ ಮೀಡಿಯಾದಲ್ಲಿ. ಮೇಡಮ್ ನಿಮ್ಮ ಮೇಲೆ ನಿಮ್ಗೆ ಫುಲ್ ಅಧಿಕಾರ ಕೊಟ್ಟವ್ರೆ.
ನಮ್ಗೆ ಕೊಟ್ಟಿಲ್ಲ ಸರ್ ಅದು. ಅವರು ಎಮ್ ಡಿ ಮೇಡಮ್ ಸೂಪರ್ವೈಸರ್ಗೆ ಹಾಕಿದ್ದಾರೆ, ಅವ್ರು ಹೋಗ್ಬೇಕು.
ಹೌದು, ಹಾ, ಅವ್ರು ಯಾಕೋ ಇವಾಗ ಅವ್ರು ಅವ್ರಿಲ್ಲ ಇಲ್ಲಿ ರೈಟಿಂಗ್ ಅಲ್ಲಿ ಕೊಡಿ, ನಮ್ಮ ಬ್ಯಾಂಕ್ಗೆ ಅಟೆಂಡು ಆಗಿಲ್ಲ, ಇಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇಲ್ಲ ಅಂತ ಹೇಳ್ಬಿಟ್ಟು
ಈಗ ಅದನ್ನ ಫೋನ್ ಸ್ವಿಚ್ ಆಫ್
ನಿನ್ನೆ ಇಲ್ಲಿ ಕೊಟ್ಟರು.
ನಾನು ಕಳಿಸ್ತೀನಿ ಸರ್, ಎಮ್ ಡಿ ಮೇಡಮ್ ಕಳಿಸ್ತೀನಿ.
ರಜಾನು ಹಾಕಿಲ್ಲ. ಇಲ್ಲ, ನಮಗೆ ನಮಗೆ
ಏ ಈಗ ಕಳ್ಸ ಇದೆ
ರೈಟಿಂಗ್ ಅಲ್ಲಿ ಕೊಡಿ, ಇಮಿಡಿಯೇಟ್
ನಮ್ಗೆ ಕೊಡಿ.
ಇದು ಕೂಡ ಈ ತರ
ಕೊಟ್ಬಿಡಿ ರೈಟಿಂಗ್ ಅಲ್ಲಿ.
ಮೀಡಿಯಾ ಮುಂದೆ ಕೊಟ್ಬಿಡಿ.
ಹಾಕಿದ್ದಾರೆ, ಬ್ಯಾಂಕಲ್ಲೂ ಇಲ್ಲ.
ಈಗ ಈಗ ನಿನ್ನೆ ಮೂರು ಗಂಟೆಯಿಂದ ಎಬ್ನಿಯವರು ಮೀಟಿಂಗ್ ಸೂಚನಾ ಪತ್ರ ಕೊಡೋದಕ್ಕೆ ಕಾಯ್ತಿರೋದು ನಿಜನಾ?
ಹೌದು, ಕಾಯ್ತಿದ್ದಾರೆ.
ರಾತ್ರಿ ಏಳು ಗಂಟೆವರೆಗೂ ಇದ್ರಾ?
ಏಳು ಗಂಟೆ ಅಲ್ಲ ಸರ್, ಐದು ಗಂಟೆ ಇದ್ರು.
ಯಾಕೆ
ನಾನಿದ್ದೆ, ನಾನು ಬಂದಿದ್ದೆ ಐದು ಐದು ಕಾಲಕ್ಕೆ ಬಂದಿದ್ದೆ.
ಈ ಬೆಳಿಗ್ಗೆ ಬೆಳಿಗ್ಗೆಯಿಂದ
ಬೆಳಿಗ್ಗೆ ಎಷ್ಟೊತ್ತಿಂದ ಇರೋದು?
ಹತ್ತು ಗಂಟೆಯಿಂದ
ಹತ್ತು ಹತ್ತು ಗಂಟೆ ಬಂದಿದ್ದಾರೆ ಸರ್, ನಾನು ಹತ್ತು ಗಂಟೆಗೆ ಇದ್ದೆ.
ಹತ್ತು ಗಂಟೆಯಿಂದ ಇದುವರೆಗೂ ಇಲ್ಲ ಅಂತಂದ್ರೆ ನಿಮ್ ಕೇಳಿದ್ರೆ
ಇವರು.
ಅಲ್ಲ, ಬಂದಿ ಬಂದಿದ್ದಾರೆ ಸರ್, ಬಂದಿದ್ದಾರೆ
ಅಲ್ಲ, ನಿಮ್ಮ
ಯಾರು?
ಅವರು ಯಜಮಾನಿಯವರು.
ಬೆಳಿಗ್ಗೆಯಿಂದ ತಗೊಂಡಿದ್ರು.
ಕರಿ.
ಸರಿ.
ನಿಮ್ಗೆ ನೋಟಿಸ್ ಕೊಡ್ಬೇಕಂದ್ರೆ ನೀವು ನಾವು ರಿಸೀವ್.